ಬಿಯರ್ ಆಯ್ತು, ಈಗ ಮತ್ತೆ ಹಾಲಿನ ದರ ಹೆಚ್ಚಳಕ್ಕೆ ಸರ್ಕಾರ ನಿರ್ಧರಿಸಿದೆ. ಹಾಲಿನ ದರದ ಹೆಚ್ಚಳಕ್ಕೆ ಸುಳಿವು ಕೊಟ್ಟಿದ್ದಾರೆ ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯನವರು. ರಾಮನಗರದಲ್ಲಿ cm siddaramaiah ಈ ಬಗ್ಗೆ ಘೋಷಿಸಿದ್ದು, ಮಾಗಡಿಯಲ್ಲಿ ನಡೆದ ನೂತನ ಹಾಲು ಒಕ್ಕೂಟ ಶಿಬಿರದಲ್ಲಿ ಮಾತನಾಡಿದ್ದಾರೆ. ನಮ್ಮ ಸರ್ಕಾರ ಸದಾ ರೈತರ ಪರವಾಗಿ ನಿಲ್ಲಲಿದೆ, ನೀವು ನಮ್ಮ ಪರವಾಗಿ ಇದ್ರೆ ಹೆಚ್ಚಳ ಮಾಡುತ್ತೇವೆ ಎಂದಿದ್ದಾರೆ. ರೈತರಿಗೆ ಅನುಕೂಲ ಆಗೋದಾದ್ರೆ ದರ ಹೆಚ್ಚಳಿಸುತ್ತೇವೆ. ಶೀಘ್ರವೇ ಕೆಎಂಎಫ್ ಸಭೆ ಕರೆಯುತ್ತೇನೆ, ಸಭೆಯಲ್ಲಿ ದರದ ಹೆಚ್ಚಳದ ಬಗ್ಗೆ ನಿರ್ಧರಿಸುತ್ತೇವೆ. ರಾಮನಗರದಲ್ಲಿ cm siddaramaiah ಹೇಳಿಕೆ ನೀಡಿದ್ದಾರೆ. ಬಿಯರ್ ರೇಟ್ ಆಯ್ತು, ಈಗ ರಾಜ್ಯ ಸರ್ಕಾರದ ಕಣ್ಣು ಹಾಲಿನ ದರದ ಮೇಲೆ ಬಿದ್ದಿದೆ. ಹಾಲಿನ ದರ ಮತ್ತೆ ಹೆಚ್ಚಳಿಸುತ್ತೇವೆ ಎಂದು ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಮತ್ತೆ ಹಾಲಿನ ದರ ಹೆಚ್ಚಳಕ್ಕೆ ರಾಜ್ಯ ಸರ್ಕಾರ ನಿರ್ಧರಿಸಿದೆ. ಹಾಲಿನ ದರ ಹೆಚ್ಚಳದ ಸುಳಿವು ಕೊಟ್ಟಿದ್ದಾರೆ ಮುಖ್ಯಮಂತ್ರಿ ಅವರು. ಮಾಗಡಿಯಲ್ಲಿ ನಡೆದ ನೂತನ ಹಾಲು ಒಕ್ಕೂಟ ಶಿಬಿರದಲ್ಲಿ ಈ ಬಗ್ಗೆ ಘೋಷಿಸಿದ್ದಾರೆ. ನಮ್ಮ ಸರ್ಕಾರ ಸದಾ ರೈತರ ಪರವಾಗಿ ನಿಲ್ಲಲಿದೆ, ನೀವು ನಮ್ಮ ಪರವಾಗಿ ಇದ್ರೆ ಹೆಚ್ಚಳ ಮಾಡುತ್ತೇವೆ ಎಂದಿದ್ದಾರೆ. ರೈತರಿಗೆ ಅನುಕೂಲ ಆಗೋದಾದ್ರೆ ದರ ಹೆಚ್ಚಳಿಸುತ್ತೇವೆ ಎಂದು ಮುಖ್ಯಮಂತ್ರಿ ಹೇಳಿದ್ದಾರೆ. ಶೀಘ್ರವೇ ಕೆಎಂಎಫ್ ಸಭೆ ಕರೆಯುತ್ತೇನೆ, ಸಭೆಯಲ್ಲಿ ದರದ ಹೆಚ್ಚಳದ ಬಗ್ಗೆ ನಿರ್ಧರಿಸುತ್ತೇವೆ ಎಂದಿದ್ದಾರೆ. ರಾಮನಗರದಲ್ಲಿ cm siddaramaiah ಹಾಲಿನ ದರದ ಕುರಿತು ಮಾತನಾಡಿದ್ದಾರೆ.
ಈಗ ನೀವು ನಮ್ಮ ಪರವಾಗಿ ಮಾತಾಡ್ತೀವಿ ಅಂತಾರೆ, ಹಾಲಿನ ದರ ಹೆಚ್ಚು ಮಾಡೋಣ. ಮಾಡ್ತೀನಯ್ಯ, ಅವ್ರಿಗೆ ಹೇಳ್ಸು ನೀನು. ಇಡೀ ರಾಜ್ಯದ ಜನ ಹೇಳ್ಬೇಕು. ಅದು ಇನ್ನೊಂದು ರಾಜಣ್ಣ ಇನ್ನೊಂದು ಕಂಡೀಷನ್ ಹೇಳಿದ್ರು, ಏ ನೋಡಪ್ಪ, ಹಾಲು ಏನ್ ಹೆಚ್ಚು ಮಾಡ್ತೀವಿ, ಆ ಹೆಚ್ಚು ಮಾಡದೆಲ್ಲನೂ ರೈತರು ಕೊಡ್ಬೇಕು. ಒಂದು ಮೀಟಿಂಗ್ ಕರಿತೀನಿ, ಮೀಟಿಂಗ್ KMF meeting ಕರಿತೀನಿ, ಎಲ್ಲ ಅಧ್ಯಕ್ಷರುಗಳನ್ನು ಕರೆಯೋಣ, ತೀರ್ಮಾನ ಮಾಡೋಣ. ನಾವು ಹಾಲು ಉತ್ಪಾದಕರ ಪರವಾಗಿರ್ತೀವಿ, ರೈತರ ಪರವಾಗಿರ್ತೀವಿ, ಬಡವರ ಪರವಾಗಿರ್ತೀವಿ, ದಲಿತರ ಪರವಾಗಿರ್ತೀವಿ, ಅಲ್ಪಸಂಖ್ಯಾತರ ಪರವಾಗಿರ್ತೀವಿ. ಇದ್ರ ಬಗ್ಗೆ ರಾಜಿನೇ ಇಲ್ಲ, ಇದರಲ್ಲಿ ರಾಜಿನೇ ಇಲ್ಲ. ಎಷ್ಟು ಸುಳ್ಳು ಹೇಳಿ, ನಾವು ಅದಕ್ಕೆಲ್ಲ ಕೇರ್ ಮಾಡಲ್ಲ.